ಏನ್ರಿ ನಮ್ ಪರಿಸ್ಥಿತಿ? ಒಂದ್ 90,000 ರೂಪಾಯಿ ಸಾಲ ತೆಗೆದ ನಾ ಈಗ ಎರಡ್ರ ಬಡ್ಡಿ ಹಂಗ ಅದನ್ನ ಕೊಡವ ಯಾವ ಹೋಗುವಂಗ ಇಲ್ಲಿ. ನನಗೆ ಯಾವ ದಾರಿ ತೋರ್ಸ ಹೋಗ್ಬೇಕು ನೀವಿಂದ.
ಮಹಾರಾಷ್ಟ್ರದ ಜಲಾನಯನ ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದ ಮಳೆಯಾಗ್ತಾ ಇದೆ. ಘಟಪ್ರಭಾ ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿ ಜಮೀನುಗಳಿಗೆ ನೀರು ನುಗ್ತಾ ಇದೆ. ರೈತರು ಕಷ್ಟಪಟ್ಟು ಬೆಳೆದ ಕಬ್ಬು, ಮೆಕ್ಕೆಜೋಳ, ಅರಿಶಿನ ಸೇರಿದಂತೆ ಹಲವಾರು ಬೆಳೆಗಳು ನೀರು ಪಾಲಾಗ್ತಾ ಇದ್ದಾವೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ kataraki ಗ್ರಾಮದ ರೈತ ಸಿದ್ದಪ್ಪ ಕೆರಕಲಮಟ್ಟಿ ಅವರ ಜಮೀನಿಗೆ ನೀರು ನುಗ್ಗಿದ್ರಿಂದ ಅಪಾರ ಬೆಳೆ ಹಾನಿ ಅನುಭವಿಸಿದ್ದಾರೆ. ಬೀಳಗಿ ತಹಸೀಲ್ದಾರ್ ಸುಹಾಸ್ ಇಂಗಳೆ ಹಾಗೂ ನೋಡಲ್ ಅಧಿಕಾರಿ ಮುತಾಲಿಕ್ kataraki ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ರೈತ ಸಿದ್ದಪ್ಪ ಅವರ ಆಕ್ರೋಶದ ಕಟ್ಟೆ ಒಡೆಯಿತು. ಹಗ್ಗ ಕೊಡಿ ಇಲ್ಲವೇ ಶಾಶ್ವತ ಪರಿಹಾರ ಕೊಡಿ ಎಂದು ಅವರು ಪಟ್ಟು ಹಿಡಿದು ಕುಳಿತುಕೊಂಡ್ಬಿಟ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇದ್ದು, ರೈತ ಸಿದ್ದಪ್ಪ ಅವರ ಬಗ್ಗೆ ಜನರು ಕನಿಕರ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ.
ಅಲ್ಲಿ ಬರ್ತೀರಿ, ನೋಡ್ತೀರಿ, ಹೊಕ್ಕಿರಿ. ಅಲ್ಲಿ ಹ್ಞೂ ಅಂತೀರಿ, ಹೊಕ್ಕಿರಿ. ಅದಕ್ಕೆ ನಮ್ಗಟ್ ಬೇಕ ಬ್ಯಾಡ್ರಿ. ವರ್ಷ ಈ ಅಳತಿ ನಾವು ಲಕ್ಷಾನ್ ಗಂಟ್ಲೆ ಖರ್ಚು ಮಾಡ್ತೀವಿ, ಹೊಕ್ಕಿವ್ರಿ. ಬಡ್ಡಿ ಹಂಗೆ ಎಲ್ಲಾರ ಸಾವ್ಕಾರತೆಲಿ ಸಾಲ ತಗೋತೀವ್ರಿ. ನಾವು ನಮ್ದು ಏನೂ ಪರಿಹಾರ ಅನ್ನುವಂಥದ್ದು ನಮಗೆ ತಿಳಿಯಗುಡುವಲ್ರಿ. ಇದಕ್ಕೆ ಹೆಂಗ್ರಿ ನಮ್ದು ಈ ಅಳತಿ ನಮ್ದು ನೀರು ನಿಂದಿರ್ತತ್ರಿ ವರ್ಷ, ಹೆಂಗ್ ಮಾಡ್ಬೇಕ್ರಿ ನಾವು? ಈ ಅಳತಿ ಬರ್ತೀರಿ ನಮ್ಮ ಈಗ ನಮ್ಮ ಪರಿಸ್ಥಿತಿ ಗಂಭೀರ ಐತ್ರಿ. ಹೊತ್ತು ಮುನ್ಗೊಡ್ದ ನಾವು ಮನಿ ಕೀಳ್ಬೇಕೀಗ. ದನಕರ ಏನೋ, ನಮ್ಮ ಆಡೇನೋ, ಬದುಕೇನೋ, ನಮ್ಮನ್ನ ಎಲ್ಲಿ ಇಡ್ತೀರ ಇಡ್ರಿ ನೀವು. ಈಗ ಬಂದಿರಿ, ಈಗ ನಮ್ಗ ಒಂದ್ ಹಗ್ಗ ಕೊಟ್ಟ ಹೋಗ್ಬೇಕು ನೀವು. ಇಲ್ಲಿಗೆ ಹೋಗಬಾರ್ದು ನೀವು. ನಾವ್ ಎಲ್ಲಾರು ಬದುಕ್ತೀವಿ. ಒಂದ್ ಹಗ್ಗ ಕೊಡ್ರಿ, ಎಲ್ಲಿ ಸಿಕ್ಕಲ್ಲಿ ಹೋಗಂತ ಹೇಳ್ಬಿಡ್ರಿ. ಆ ತರ ನಾವು ಮಾಡಿಬಿಡ್ತೀವಿ. ಏನ್ರಿ 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಏನ್ ಕೇನಾರ ಬಂದ್ ಬಂದ ನೋಡ್ಕೊತ ಹೊಕ್ಕಿರಿ. ಇದನ್ನ ಒಟ್ಟು ಆಟ ನೋಡ್ಕೊರಿ ಇದನ್ನ ನಂದು. ಈಗ ಈ ತರ ನಾ ಮಾಡ್ಬೇಕಾದ್ರೆ ನನ್ನ ಪರಿಸ್ಥಿತಿ ಏನಾಗೈತೆ ನಂದು ಬಾಳೆ, ಅದನ್ನ ನೋಡ್ಕೊಂಡು ನೀವು ಸದ್ಯಕ್ಕ ನನಗೊಂದು ಹಗ್ಗನ ಕೊಟ್ಟು ಹೋಗ್ರಿ ನೀವು. ಹಂಗ ಹೋಗಕ್ಕ ಹೋಗ್ಬೇಡ್ರಿ ನೀವು. ಆರ್ಸುಗಿ ಹೊಕ್ಕಿನಿ ಇವತ್ ನೀ ನನ್ನ ಏನು ನನಗೆ ಸಕ್ಸಸ್ ಕೊಟ್ಟು ಹೊಕ್ಕಿ ಹೋಗಬೇಕ. ಹಂಗ ದಾರಿನ ಕೊಡುದಿಲ್ಲ. ನನಗೆ ದಾರಿ ಕೊಟ್ಟ ನೀವು ಹೋಗುದು. ಈಗ ನಾನು ಹೊರ ಬಿಟ್ಟ ಹಂಗ ಹೋಗುವಂಗಿಲ್ಲ. ಇಲ್ಲ ನಾ ಹಂಗ ಬಿಡುವುದಿಲ್ಲ ಇನ್ನ. ಈಗ ನಾ ನೀರಿನ ಮಗ್ಲ ಕೂತೀನಿ, ನೀರ್ ಹೆಂಗ್ ಬರಕತ್ತೈತ್ ನೋಡ್ರಿ. ಈಗ ಏನದ ನೀರಾಗ ಹೊಳ್ಳ ಹೊಳ್ಳ ಅಂದ್ರೆ ಅದ್ರ ಹೊಳ್ಳೆ ಬಿಡ್ತಾನ. ಏನ್ರಿ ನಮ್ಮ ಪರಿಸ್ಥಿತಿ ಇವೆಲ್ಲ? ಈ ಸದ್ಯಕ್ಕ ಏನಾರ ನೀವು ಇನ್ನ ದುಡ್ಡು ಕೊಟ್ಟು ಏನಾರ ನೀವು ಹೊರಗೆ ಹಾಕಿದ್ರೆ ನನಗೆ ಯಾವ್ದು ಗೊತ್ತಿಲ್ಲ ಅಂತ ನೀವು ಮಾಡ್ಕೊತ ಹೋಗ್ಬಿಡ್ರಿ. ಇದನ್ನ 1 ಎಕರೆ 30 ಗುಂಟೆ ಮಾಡ್ಕೊಡ್ದೆ ನನ್ನ ಪರಿಸ್ಥಿತಿ ಏನಾಗೈತೆ? ಒಂದ್ 90,000 ರೂಪಾಯಿ ಸಾಲ ತೆಗೆದ ನಾ ಈಗ. ಎರಡ್ರ ಬಡ್ಡಿ ಹಂಗ ಅದನ್ನ ಕೊಡವ ಯಾವ ಹೋಗುವಂಗ ಇಲ್ಲಿ ನನಗೆ ಯಾವ ದಾರಿ ತೋರ್ಸ ಹೋಗ್ಬೇಕು ನೀವಿಂದ. ನಾ ಎದ್ದ ಹೋಗುದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.